Hello everyone, welcome to Aishu Acharya vlogs. ನಾನಿವತ್ತು ವ್ಲಾಗ್ನ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಿಲ್ಲ, ತಿಂಡಿ ಎಲ್ಲ ಆದಮೇಲೆ ಈಗ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ welcome back. ನಾನು ಈ ವಿಡಿಯೋನ ಯಾಕೆ ಮಾಡ್ತಿದ್ದೀನಿ ಅಂತಂದರೆ, ನಿಮಗೆ ಗೊತ್ತಿರುತ್ತೆ ಬಾಣಿತನ ಟೈಮಲ್ಲಿ ಎಷ್ಟು ಬೆಣ್ಣೆ ಬೇಕಾಗುತ್ತೆ ಮತ್ತು ಎಷ್ಟು ತುಪ್ಪ ಬೇಕಾಗುತ್ತೆ ಅಂತ. ಆದರೆ ನಾವು ಇದುವರೆಗೂ ಬೆಣ್ಣೆಗೆ ಅಂತ ಸಪ್ರೇಟಾಗಿ ದುಡ್ಡನ್ನ ಇನ್ವೆಸ್ಟೇ ಮಾಡಿಲ್ಲ. ಅಂತಂದರೆ ನಾವು ಏನು ಹಾಲು ತೊಗೊಳ್ತೀವಿ ಅದರಿಂದನೇ ಬೆಣ್ಣೆ ಮಾಡಿಕೊಂಡು ತುಪ್ಪ ಮಾಡ್ಕೋತಿದ್ದೀವಿ. ಹಾಗಂತ ನಮ್ಮನೆ ಹಸು ಎಮ್ಮೆ ಆ ಥರ ಏನೂ ಇಲ್ಲ. ನಾವು ಡೈರಿಯಿಂದ ಡೈಲಿ ಯೂಸ್ಗೆ ಎಷ್ಟು ಬೇಕು ಹಾಲು ಅಷ್ಟೇ ತೊಗೊಳ್ಳೋದು. ಆದರೆ ಅದರಿಂದನೇ ನಾವು ಬೆಣ್ಣೆ ಮತ್ತು ತುಪ್ಪನ ಮಾಡ್ಕೋತೀವಿ. ಸೊ ಈ ಥರ ಹಾಲಿಗೆ ಸಪ್ರೇಟಾಗಿ ಬೆಣ್ಣೆಗೆ ಸಪ್ರೇಟಾಗಿ ಇನ್ವೆಸ್ಟ್ ಮಾಡೋ ಬದಲು ಹಾಲಿನಿಂದ ಬೆಣ್ಣೆನ ಹೇಗೆ ಮಾಡ್ಕೊಳ್ಳೋದು, ತುಪ್ಪ ಹೇಗೆ ಕಾಯಿಸ್ಕೊಳ್ಳೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ನಾನು ಡೈಲಿ 2 ಟೈಮ್ಸ್ ಹಾಲು ಕುಡಿತೀನಿ. ಮಾರ್ನಿಂಗ್ ತಿಂಡಿ ಆದಮೇಲೆ ಮತ್ತು ನೈಟ್ ಮಲ್ಗೋಕ್ಕೂ ಫಸ್ಟು. ನಮ್ಮ ಮನೇಲಿ ಕಾಫಿ, ಟೀ, ಹಾಲು ಕುಡಿಯೋದಾದರೂ ಅಷ್ಟೇ, ನಾವು ಸಕ್ಕರೆನ ಯೂಸ್ ಮಾಡಲ್ಲ. ಜಾಗ್ರಿ ಪೌಡರ್ ಯೂಸ್ ಮಾಡ್ತೀವಿ, organic jaggery powder. Health effect ಆದಮೇಲೆ ಕನ್ಸರ್ನ್ ಮಾಡೋದಕ್ಕಿಂತ ಎಫೆಕ್ಟ್ ಆಗೋಕ್ಕೂ ಮುಂಚೆ ಕೇರ್ ಮಾಡೋದು ಬೆಟರ್ ಅಲ್ವಾ? ಇವಾಗಂತೂ ರೀಸೆಂಟ್ ಫ್ಯೂ ಇಯರ್ಸಿಂದ ಏಜ್ ಲಿಮಿಟ್ ಇಲ್ಲದೆ ಡಯಾಬಿಟಿಸ್ ಎಲ್ಲರಲ್ಲೂ ಕಾಡ್ತಿದೆ. ಸೊ ನಾವು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಮ್ಮ ಹೆಲ್ತ್ನ ಕಾಪಾಡಿಕೊಂಡ್ರೆ ನಮಗೇ ಒಳ್ಳೆಯದು. ಹಾಗಂತ ಎಲ್ಲನೂ ತಿನ್ನೋದು ಕುಡಿಯೋದು ಬಿಡೋಕ್ಕಾಗಲ್ಲ, ಬಟ್ ಕಂಟ್ರೋಲ್ ಮಾಡೋದಂತೂ ನಮ್ಮ ಕೈಯಲ್ಲೇ ಇದೆ ಅಲ್ವಾ? ಆದಷ್ಟು ಅನ್ಹೆಲ್ತಿ ಡಯಟ್ನ ಕಂಟ್ರೋಲ್ ಮಾಡಿಕೊಂಡು ಹೆಲ್ತಿ ಡಯಟ್ನ ನಮ್ಮ ಡಯಟಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಮಗೆ ಬೆನಿಫಿಟ್ ಆಗುತ್ತೆ. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೆ, ನನಗೆ ಅಂತ ಅಜ್ಜಿ ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡಿರ್ತಾರೆ ಅಂತ. ನಾನು ಮಾರ್ನಿಂಗ್ ಹಾಲು ಕುಡಿಬೇಕಾದ್ರೆ ಆ ಪೌಡರ್ನೇ ಹಾಕ್ಕೊಂಡು ಕುಡಿತೀನಿ. ಏನಕ್ಕೆ ಅಂದರೆ ನೈಟ್ ಕುಡಿದ್ರೆ ಅದು ಸರಿ ಹೋಗಲ್ಲ, ಹಲ್ಲು ನೋವು ಬರುತ್ತೆ ಅಂತಂದ್ಬಿಟ್ಟು ಮಾರ್ನಿಂಗ್ ಕುಡಿತೀನಿ ನಾನು. ಡ್ರೈ ಫ್ರೂಟ್ಸ್ನ ನಾವು ಕೋರ್ಸ್ ಪೌಡರ್ ಮಾಡ್ಕೊಂಡಿರೋದ್ರಿಂದ ಹಾಕಿದ ತಕ್ಷಣ ಡಿಸಾಲ್ವ್ ಆಗಲ್ಲ. ಸ್ಪೂನಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕುಡಿತಾ ಕುಡಿತಾ ಮಿಕ್ಸ್ ಮಾಡಿಕೊಂಡ್ರೆ ಅದು ಡಿಸಾಲ್ವ್ ಆಗುತ್ತೆ. ಅಥವಾ ಲಾಸ್ಟಲ್ಲಿ ಉಳಿದಿದ್ರೆ ನಾನು ಹಾಗೆ ಸ್ಪೂನಲ್ಲಿ ತಿನ್ಕೊಳ್ತೀನಿ. ಇನ್ನು ನಾನು ನೈಟ್ ಕುಡಿಯೋ ಹಾಲಿಗೆ ಈ ಎರಡು ಪೌಡರಲ್ಲಿ ಯಾವುದಾದ್ರೂ ಒಂದು ಯೂಸ್ ಮಾಡ್ತೀನಿ. ಈ ಗ್ಯಾಲಕ್ಟ್ ಪೌಡರ್ನ ಡೆಲಿವರ್ ಆಗಿದ್ದ ಫ್ಯೂ ಡೇಸಲ್ಲಿ ನನಗೆ ಡಾಕ್ಟರ್ ರೆಕಮೆಂಡ್ ಮಾಡಿದ್ದು ಫಾರ್ ಬೆಟರ್ ಮಿಲ್ಕ್ ಪ್ರೊಡಕ್ಷನ್ ಅಂತ. ಇದು ಬಿ ಪ್ರೋಟೀನ್. ನಾನು ಪ್ರೆಗ್ನೆನ್ಸಿಲಿ ಇರಬೇಕಾದ್ರೆ ನನಗೆ ಡಾಕ್ಟರ್ ರೆಕಮೆಂಡ್ ಮಾಡಿದರು, ಮತ್ತು ಇವಾಗಲೂ ಸಹ ಇದನ್ನೇ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದಾರೆ. ನಾನು ಹೇಳಿದೆ ಅಲ್ವಾ, ನಾವು ಮನೇಲಿ ಡೈಲಿ ಯೂಸ್ಗೆ ಅಂತ ಎಷ್ಟು ಹಾಲು ತರಿಸ್ತೀವಿ ಅದರಿಂದನೇ ನಾವು ಬೆಣ್ಣೆನ ಮಾಡ್ಕೊಳ್ತೀವಿ ಅಂತ. ನಮ್ಮ ಮನೆಗೆ ಡೈರಿ ಹತ್ತಿರದಲ್ಲೇ ಇರೋದ್ರಿಂದ ನಾವು ಡೈರಿಯಿಂದನೇ ಹಾಲು ತರೋದು. ನೀವು ಪ್ಯಾಕೆಟ್ ಹಾಲು ತರೋದಾದರೆ ಅದರಿಂದನೂ ಸಹ ಮಾಡ್ಕೋಬೋದು. ಹೀಗೆ ಚೆನ್ನಾಗಿ ಹಾಲನ್ನ ಲೋ ಫ್ಲೇಮಲ್ಲಿ ಕಾಯಿಸ್ಕೊಂಡ್ರೆ ಅದು ಸ್ವಲ್ಪ ಕೆನೆಗಟ್ಟಿರುತ್ತೆ. ಅದು ಆರಿದ ಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆ ಕೆನೆ ತುಂಬ ತಿಕ್ಕಾಗಿ ಬರುತ್ತೆ. ಆ ಕೆನೆನ ಈ ಥರ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೋಬೇಕು. ಬಾಕ್ಸ್ಗೆ ಕೆನೆ ಹಾಕೋಕ್ಕೂ ಫಸ್ಟೇ ಒಂದು 3 ಸ್ಪೂನಷ್ಟು ಮೊಸರು ಹಾಕ್ಕೋಬೇಕು. ಒಂದು 7 to 10 days ಆದಮೇಲೆ ಆ ಕೆನೆನ ಬೇರೆ ಬಾಕ್ಸ್ಗೆ ಶಿಫ್ಟ್ ಮಾಡಿಕೊಂಡು ಕಲ್ಕೊಂಡ್ರೆ ಈ ಥರ ಬೆಣ್ಣೆ ಬರುತ್ತೆ. ನೀವು ಬೇಕಾದರೆ ಮಿಕ್ಸರ್ ಗ್ರೈಂಡರ್ಗೆ 3 ಕ್ಯೂಬ್ಸಷ್ಟು ಐಸ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಈ ಥರ ಈಸಿಯಾಗಿ ಬೆಣ್ಣೆ ಬಂದ್ಬಿಡುತ್ತೆ.
ಈ ಥರ ಕೆನೆನ ವೇಸ್ಟ್ ಮಾಡದೆ ರೆಫ್ರಿಜಿರೇಟರಲ್ಲಿ ಇಡೋದ್ರಿಂದ ನಾವು ಬೆಣ್ಣೆಗೆ ಹಾಕೋ ದುಡ್ಡನ್ನು ಉಳಿಸ್ಬೋದು. ಬೆಣ್ಣೆನೇ ಡೈರೆಕ್ಟಾಗಿ ತಿನ್ನೋಕ್ಕೆ ಇಷ್ಟ ಇರೋರು ಡೈರೆಕ್ಟಾಗಿ ತಿನ್ಬೋದು, ಇಲ್ಲಾಂದರೆ ತುಪ್ಪ ಕಾಯಿಸ್ಕೋಬೋದು. ನಾವು ಈ ಬೆಣ್ಣೆ ತೊಗೊಂಡ್ಮೇಲೆ ಏನು ಮಜ್ಜಿಗೆ ಉಳಿದಿರುತ್ತೆ ಅದನ್ನು ಒಂದೊಂದು ಸರಿ ಯೂಸ್ ಮಾಡ್ಕೋತೀವಿ, ಅಂತಂದರೆ ಊಟಕ್ಕಲ್ಲ. ನಮ್ಮ ಮನೇಲಿ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ತಾರೆ, ಅದಕ್ಕೋಸ್ಕರ ಯೂಸ್ ಮಾಡ್ಕೋತಾರೆ. ಅಥವಾ ಆ ಥರ ಮಾಡೋಂಗಿಲ್ಲ ಅನ್ನೋದಾದರೆ ಅದನ್ನು ಡಿಸ್ಕಾರ್ಡ್ ಮಾಡಿಬಿಡ್ತಾರೆ. ನಿಮ್ಮಲ್ಲೂ ಎಷ್ಟು ಜನ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ತೀರಾ ಕಮೆಂಟ್ ಮಾಡಿ. ನೋಡಿ, ಇಷ್ಟು ಬೆಣ್ಣೆ ಆಯಿತು. ಹಾಲು ನಮ್ಮ ಮನೆಗಾಯಿತು, ಕೆನೆಯಿಂದ ಬೆಣ್ಣೆ ಆಯಿತು, ಮಜ್ಜಿಗೆಯಿಂದ ಮಜ್ಜಿಗೆ ಮೆಣಸಿನ್ಕಾಯಿ ಆಯಿತು. ಈ ಥರ ಬೆಣ್ಣೆನ ಕಾಯೋಕಿರ್ಸಿದ್ಮೇಲೆ ಅದು ನಿಧಾನವಾಗಿ ಕರಗ್ತಿರುತ್ತೆ. ಇದನ್ನು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು ನಾವು. ಅದು ಚೆನ್ನಾಗಿ ಕಾಯ್ತಿರುತ್ತೆ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಅದು ಕರ್ಗಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಬೆಣ್ಣೆ ಚೆನ್ನಾಗಿ ಕರ್ಗದ ಮೇಲೆ ಲಾಸ್ಟಲ್ಲಿ ತುಪ್ಪದ ಪೌಡರ್ ಹಾಕೋಬೇಕು. ಅದು ಮಾಡೋಕ್ಕೆ ಒಂದು ಪ್ಯಾನಲ್ಲಿ 2 ಸ್ಪೂನಷ್ಟು ಜೀರಿಗೆನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಜೀರಿಗೆನ ಚೆನ್ನಾಗಿ ಹುರ್ಕೋಬೇಕು. ತುಂಬ ಜಾಸ್ತಿನೂ ಹುರಿಬಾರ್ದು, ನಮಗೆ ಗೊತ್ತಾಗುತ್ತೆ ಆ ಜೀರಿಗೆ ಚಟಪಟ ಅಂತ ಅನ್ನೋದು. ಮತ್ತು ಅದ್ರ ಜೊತೆಗೆ ಜೀರಿಗೆ ಕಲ್ಲರು ಸಹ ಸ್ವಲ್ಪ ಟರ್ನ್ ಆಗುತ್ತೆ. ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು ಕಲರ್ ಹೇಗೆ ಟರ್ನ್ ಆಗುತ್ತೆ ಅಂತ. ಇಷ್ಟು ಹುರ್ಕೊಂಡ್ರೆ ಸಾಕು. ಹುರ್ಕೊಂಡ್ಮೇಲೆ ಒಂದು ಪ್ಲೇಟ್ಗೆ ಸಪ್ರೇಟಾಗಿ ಹಾಕ್ಕೊಂಡ್ರೆ ಅದು ಸ್ವಲ್ಪ ಆರಿರುತ್ತೆ, ಗ್ರೈಂಡ್ ಮಾಡೋಕ್ಕೆ ಸರಿ ಹೋಗುತ್ತೆ. ನೆಕ್ಸ್ಟು ಅದೇ ಪ್ಯಾನ್ಗೆ ಸೇಮ್ ಕ್ವಾಂಟಿಟಿಯಷ್ಟು ಮೆಂತ್ಯನ ಹಾಕ್ಕೊಂಡು ಅದನ್ನು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಸ್ವಲ್ಪ ಲೈಟ್ ಬ್ರೌನ್ ಕಲರ್ಗೆ ಟರ್ನ್ ಆಗೋ ಥರ ಹುರ್ಕೋಬೇಕು. ಜೀರಿಗೆನೂ ಅಷ್ಟೇ ಮೆಂತ್ಯನೂ ಅಷ್ಟೇ ಕಲರ್ ಚೇಂಜ್ ಆಗೋದು ನಮಗೆ ಗೊತ್ತಾಗುತ್ತೆ. ಸ್ವಲ್ಪ ಬ್ರೌನ್ ಆಗೋಕ್ಕೆ ಸ್ಟಾರ್ಟ್ ಆದಮೇಲೆ ಅದನ್ನು ತೆಗೆದ್ಬಿಡಬೇಕು. ಇದನ್ನು ಅಷ್ಟೇ ಸಪ್ರೇಟಾಗಿ ಇಟ್ಕೊಂಡ್ರೆ ಇದನ್ನು ಆರಿರುತ್ತೆ. ಇದ್ರ ಜೊತೆಗೆ 3ರಿಂದ 4 ಕೊಂಬಷ್ಟು ಅರಿಶಿನ ಕೊಂಬನ್ನ ತಗೋಬೇಕು. ಇದೇ ತುಪ್ಪಕ್ಕೆ ಕಲರ್ ಕೊಡುವಂಥದ್ದು. ಅರಿಶಿನ ಕೊಂಬನ್ನ ಡೈರೆಕ್ಟಾಗಿ ಗ್ರೈಂಡರ್ ಹಾಕ್ಕೊಂಡ್ರೆ ಅದು ಗಟ್ಟಿ ಇರೋದ್ರಿಂದ ಅಷ್ಟು ಗ್ರೈಂಡ್ ಆಗಲ್ಲ. ಸೊ ಕುಟ್ಟೋ ಕಲ್ಲಿಂದ ಒಂದು ಮೀಡಿಯಮ್ ಚಿಕ್ಕ ಚಿಕ್ಕ ಪೀಸ್ ಆಗೋಷ್ಟು ಚೆನ್ನಾಗಿ ಕುಟ್ಕೊಬಿಟ್ರೆ ಅದು ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಇಷ್ಟಾಗೋ ಥರ ಕುಟ್ಕೊಬಿಟ್ಟು ಮತ್ತೆ ಅದನ್ನು ಗ್ರೈಂಡರಲ್ಲಿ ಹಾಕ್ಕೊಂಡು ಸಪ್ರೇಟಾಗಿ ಪುಡಿ ಮಾಡ್ಕೋಬೇಕು. ಜೀರಿಗೆ ಮತ್ತು ಮೆಂತ್ಯ ಬೇಗ ಗ್ರೈಂಡ್ ಆಗಿಬಿಡುತ್ತೆ, ಆದರೆ ಇದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಬೇಗ ಆಗಲ್ಲ. ಆದ್ದರಿಂದ ಇದನ್ನು ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೋತಿದ್ದೀವಿ. ಇಷ್ಟು ಪೌಡರ್ ಆಗೋವರೆಗೂ ಗ್ರೈಂಡ್ ಮಾಡ್ಕೋಬೇಕು. ತುಂಬ ಸಣ್ಣ ಮಾಡೋ ಅವಶ್ಯಕತೆ ಇಲ್ಲ, ಏನಕ್ಕಂದರೆ ಜೀರಿಗೆ ಮತ್ತು ಮೆಂತ್ಯ ಜೊತೆಗೆ ಇನ್ನೂ ಒಂದೆರಡು ರೌಂಡ್ ಹಾಕಿದಾಗ ಅದು ಕರೆಕ್ಟ್ ಆಗುತ್ತೆ. ಕೆಲವೊಬ್ಬರು ತುಪ್ಪ ಕಾಯಿಸೋಕ್ಕೆ ವೀಳ್ಯದೆಲೆ, ಕರಿಬೇವು ಏನೇನೋ ಯೂಸ್ ಮಾಡ್ತಾರೆ, ಆದರೆ ನಮ್ಮನೆ ಅದೇನೂ ಯೂಸ್ ಮಾಡಲ್ಲ. ಈಗ ನಾವು ಏನೇನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡ್ವಿ ಈ ಪೌಡರ್ನ ಹಾಕ್ಕೊಳ್ತೀವಿ ಅಷ್ಟೇ, ಬೇರೆ ಇನ್ನೇನು ಹಾಕ್ಕೊಳ್ಳಲ್ಲ. ಈ ಪೌಡರ್ನ ಇಷ್ಟಾದರೂ ಮಾಡ್ಕೋಬೋದು, ಅಥವಾ ನಿಮ್ಗೆ ಇನ್ನೂ ಸಣ್ಣ ಬೇಕು ಅಂದರೆ ಇನ್ನೂ ಸಣ್ಣ ಮಾಡಿಕೊಂಡು ನೀವು ಹಾಕ್ಕೋಬೋದು. ನಾವು ಪೌಡರ್ ಮಾಡ್ಕೊಳ್ಳೋಷ್ಟೊತ್ತಿಗೆ ತುಪ್ಪ ಚೆನ್ನಾಗಿ ಕರಗಿತ್ತು. ಈ ಥರ ತುಪ್ಪ ಚೆನ್ನಾಗಿ ಕರಗಿ ಕುದಿ ಬರೋ ಟೈಮಲ್ಲಿ ಈಗೇನು ಮಾಡ್ಕೊಂಡಿದ್ವಿ ಆ ಪೌಡರ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಪೌಡರ್ ಹಾಕಿದ್ಮೇಲೆ ಇನ್ನೂ ಬೇಯಿಸಬೇಕು ಅನ್ನೋ ಅವಶ್ಯಕತೆ ಇಲ್ಲ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿದ್ರೆ ತುಪ್ಪ ರೆಡಿಯಾಗುತ್ತೆ. ತುಪ್ಪ ಬಿಸಿ ಇರಬೇಕಾದ್ರೇ ನಾವು ಯಾವ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕು ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಇಲ್ಲ ಅಂದರೆ ಸ್ವಲ್ಪ ಟೈಮ್ ಆದರೆ ಸಾಕು, ತುಪ್ಪ ಗಟ್ಟಿ ಆಗಿಬಿಡುತ್ತೆ. ಈ ರೀತಿ ತುಪ್ಪ ಬಿಸಿ ಇದ್ದಾಗಲೇ ನಾವು ಯಾವ ಬಾಕ್ಸಿಗೆ ಬೇಕೋ ಆ ಬಾಕ್ಸ್ಗೆ ಸ್ಟೈನರಿಂದ ತುಪ್ಪನ ಹಾಕ್ಕೊಳ್ಳೋದ್ರಿಂದ ನಮಗೆ ಒಂದು ಸ್ವಲ್ಪ ಕೂಡ ತುಪ್ಪ ವೇಸ್ಟ್ ಆಗೋದಿಲ್ಲ. ನಾವು ಹೊರಗಡೆಯಿಂದ ಎಷ್ಟೇ ಪ್ಯೂರಾಗಿರೋ ಬೆಣ್ಣೆ ತಂದರೂ ಅಷ್ಟೇ ಲಾಸ್ಟಲ್ಲಿ ತುಪ್ಪ ಕಾಯಿಸಿದ ಮೇಲೆ ವೇಸ್ಟ್ ಅನ್ನೋದು ಉಳಿದೇ ಉಳಿಯುತ್ತೆ. ಹಾಗೆ ಇಲ್ಲೂ ಸ್ವಲ್ಪನೇ ವೇಸ್ಟ್ ಉಳಿದಿರೋದಷ್ಟೇ, ಆದರೆ ನಾವು ಬೆಣ್ಣೆಗೆ ಸಪ್ರೇಟ್ ಇನ್ವೆಸ್ಟ್ ಮಾಡಿಲ್ಲ, ಮನೆಗೆ ತಂದಿರೋ ಹಾಲಿಂದನೇ ಮಾಡ್ಕೊಂಡಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನಾವು 10 ಡೇಸಿಂದ ಸ್ಟೋರ್ ಮಾಡಿರೋ ಕೆನೆಯಿಂದ ಈ ಬೆಣ್ಣೆನ ಮಾಡಿದ್ದು. ಬೆಣ್ಣೆ ಆಲ್ಮೋಸ್ಟ್ ಸೇರ್ ಲೆಕ್ಕದಲ್ಲಿ ಹೇಳೋದಾದರೆ 1.5 ಸೇರಷ್ಟು ಬೆಣ್ಣೆ ನಮಗೆ ಸಿಕ್ಕಿತ್ತು. ಆ ಬೆಣ್ಣೆಯಿಂದ ನಮಗೆ 1/4 ಲೀಟ್ರ್ ಆಗೋಷ್ಟು ತುಪ್ಪ ಸಿಕ್ಕಿದೆ. ಈ ಥರ ತುಪ್ಪ ಮಾಡೋದನ್ನ ನಿಮ್ಮ ಮನೇಲೂ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಮತ್ತು ಮರಳು ಮರಳಾಗಿ ನಮಗೆ ತುಪ್ಪ ಸಿಗುತ್ತೆ. That's it for today. ಈ ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದರೆ, ನಿಮಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.